ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಮಂಗಳವಾರದ ವಿಡಿಯೋ. ನಾನು ಭಾನುವಾರ ಮತ್ತು ಸೋಮವಾರ ಯಾವುದೇ ವಿಡಿಯೋ ಮಾಡಿಲ್ಲ. ಡೈಲಿ ಲಾಗ್ಸ್ ಮಾಡೋದು ತುಂಬಾ ಕಷ್ಟ. ಏನಂದರೆ ನಮ್ಮ ಒಂದು ಲೈಫ್ ಸ್ಟೈಲ್ ಏನಿದೆ ಅದನ್ನು ತೋರಿಸ್ಬೇಕು ಅಂತಲೇ ವೀಡಿಯೋಗಳು ಮಾಡ್ತಾ ಇರ್ತೀವಿ. ಆದರೆ ಡೈಲಿ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಡೈಲಿ ಏನಂತ ವೀಡಿಯೋಸ್ಗಳು ಮಾಡ್ತೀರಾ? ಲಾಗ್ಸ್ ಅಂದರೆ ದಿನ ರಿಪೀಟ್ ರಿಪೀಟ್ಸ್ ಆಗ್ತಾ ಇರುತ್ತೆ ಲಾ ಅಂದರೆ ವೀಡಿಯೋಗಳು. ಅದೇ ಇವತ್ತೇನು ತೋರಿಸಿರ್ತೀವಿ ನಾಳೆನೂ ಅದೇ ಮಾಡ್ತಾ ಇರ್ತೀವಿ ಕೆಲಸಗಳು, ತೋರ್ಸೋಕ್ಕಾಗಲ್ಲ. ಆದ್ದರಿಂದ ಭಾನುವಾರ ಮತ್ತು ಸೋಮವಾರ ನಾವು ನಾನು ಯಾವುದೇ ವೀಡಿಯೋ ಮಾಡಿಲ್ಲ. ಅದಾದಮೇಲೆ ಇದು ಬಂದು ಮಂಗಳವಾರ ರಜಾ ಇದೆ ಅಂತೇಳಿ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತೇಳಿ ಹೊರಟಿದ್ದೀವಿ. ಎಲ್ಲಿಗೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಹಾಗೇ ನಾನು ತಿಂಡಿಯೆಲ್ಲ ಮಾಡಿ ಕೊಟ್ಟೆ. ಅಂದರೆ ದೋಸೆ ಮಾಡಿದ್ದೆ, ತಿಂದ್ಕೊಂಡು ಕೌಶಿ ಮತ್ತು ನಾನು ಹೊರಡೋದು ಅಂತೇಳಿ ಹೊರಟ್ವಿ. ಆಮೇಲೆ ಮೋಹನ್ ಮಾಮ ನನಗೂ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ, ಒಟ್ಟಿಗೆ ಲಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಇದು ಏನಿದೆ ಶೂಗಳನ್ನ ನಾನೇನು ತೋರಿಸ್ತಾ ಇದ್ದೀನಿ, ಈ ಶೂಗಳನ್ನ ಒಂದಿನ ಇವನು ಹೋಗಿ ತೊಗೊಂಡು ಬಂದ. ಎರಡು ಶೂ ತೊಗೊಂಡ, ಒಂದಲ್ಲ ಎರಡು. ಅವನು ಶೂಗಳನ್ನ ಜಾಸ್ತಿ ಯೂಸ್ ಮಾಡಲ್ಲ ಕೌಶಿ. ಅವನು ಏನಿದು ಸ್ಲಿಪ್ಪರು ಅಷ್ಟೇ ಅವನಿಗೆ ಇಷ್ಟ ಆಗುವಂಥದ್ದು, ಶೂ ಎಲ್ಲ ಇಷ್ಟ ಆಗಲ್ಲ. ಅದರಲ್ಲಿ ಚೆನ್ನಾಗಿದೆ ಅಂತೇಳಿ ಎರಡು ಜೊತೆ ಶೂಗಳನ್ನ ತೊಗೊಂಡಿದ್ದಾನೆ. ಆದರೆ ಅವನು ಯೂಸೇ ಮಾಡ್ತಾ ಇರಲಿಲ್ಲ ಶೂಗಳನ್ನ, ತೊಗೊಂಡು ತುಂಬ ದಿನ ಆಯಿತು. ಮೋಹನ್ ಮಾಮ ನೋಡಿದಾಗೆಲ್ಲ ಬೈತಾಯಿದ್ರು, ಶೂಗಳು ತೊಗೊಂಡೆ ಯೂಸೇ ಮಾಡ್ತಿಲ್ಲ ಮಾಡ್ತಿಲ್ಲ ಅಂತೇಳಿ. ಅದಕ್ಕೆ ಅಮ್ಮ ತೊಗೊಬಿಡ್ತೀನಿ ಒಂದು ಶೂ, ಸಾರಿ ಒಂದು ಶೂ ಹಾಕೋತೀನಿ ಇವತ್ತು ಅಂದ್ಬಿಟ್ಟು ಹಾಕ್ಕೊಂಡಿದ್ದಾನೆ. ಅವ್ನು ಹಾಕ್ಕೊಂಡಿರೋ ಬಟ್ಟೆಗೂ ಆ ಶೂಗೂ ಮ್ಯಾಚೇ ಇಲ್ಲ. ಆದರೂ ಮತ್ತು ಇನ್ನೇನು ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ ಹಾಕ್ಕೊಳ್ತೀನಿ ಅಂತೇಳಿ ಹಾಕ್ಕೊಂಡ. ಹಾಗೆ ನನಗೂ ಅಷ್ಟೇ ಶೂ ಎಲ್ಲ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ, ಸ್ಲಿಪ್ಪರ್ ನನಗೆ ಕಂಫರ್ಟಬಲ್ ಅನಿಸುತ್ತೆ. ಶೂ ಅಂದರೆ ಕಾಲಿಗೆ ಹಾಕ್ಕೊಂಡಿರ್ತೀವಿ ನೋಡಿ, ಅದು ಒಂದೊಂದು ಸರಿ ಏನಾಗುತ್ತೆ ಅಂದರೆ ಹಿಂದೆ ಎಲ್ಲ ಅಂದರೆ ಏನು ಹೇಳ್ತೀವಿ, ಹಿಂದೆ ಹಿಂಬಡಿ ಅಂತ ಹೇಳ್ತೀವಿ ನೋಡಿ, ಅಲ್ಲಿ ಸ್ವಲ್ಪ ಗಾಯ ಆಗೋದು. <clears throat> ಮತ್ತು ಒಳಗಡೆನೆ ಕಾಲು ಫುಲ್ಲು ಅದು ಒಂಥರ ಗುಹೆ ಥರ ಆಗಿಬಿಡುತ್ತೆ ಕಾಲು ಒಳಗಡೆ ಇದ್ದಾಗ, ಶೂ ಒಳಗಡೆ. ಅದೇನಾಗುತ್ತೆ ಫುಲ್ಲು ಬೆವರಾಗಿರುತ್ತೆ, ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. <clears throat> ಅದರಿಂದ ಶೂ ಅಷ್ಟು ಇಷ್ಟ ಆಗಲ್ಲ. ಅವನಿಗೆ ಹೇಳ್ತಾ ಇದ್ದೆ, ಕೌಶಿ ಡ್ರೆಸ್ಗೂ ನೀನು ಹಾಕಿರೋ ಶೂಗೂ ಸ್ವಲ್ಪ ಕೂಡ ಮ್ಯಾಚ್ ಇಲ್ಲ ಅಂಥೇಳಿ. ಅದಕ್ಕೆ ಅವನಿಗೆ ಒಂಥರ ಬೇಜಾರಾಗೋಯ್ತು, ಅಮ್ಮ ಈಗ ಹೋಗ್ಬಿಟ್ಟು ಮತ್ತೆ ಚೇಂಜ್ ಮಾಡ್ಬಿಟ್ಟು ಬರಲ್ಲ ಅಂತ. ಒಂದು ಒಂದೆರಡು ನಿಮಿಷ ಅಷ್ಟೇ ಸ್ವಲ್ಪ ದೂರ ಹೋಗಿದ್ವಿ. ಹಂಗಂದ ತಕ್ಷಣ ನಾನು ಹಂಗೆ ಅನ್ನಲ್ಲ ಒಂದೆರಡು ಸಾರಿ, ಅದಕ್ಕೆ ಅವನಿಗೆ ಬೇಜಾರಾಗೋಯ್ತು ಏನೋ ಗೊತ್ತಿಲ್ಲ, ಇಲ್ಲಮ್ಮ ನನಗೂ ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇಲ್ಲ, ಸ್ಲಿಪ್ಪರ್ ಹಾಕೋ ಬಂದುಬಿಡ್ತೀನಿ ಅಂತ ಹೇಳ್ದ. ಇವಾಗ ಹೋಗಿ ಕೀ ತೆಗೆದು ನೀನು ಹಾಕ್ಕೊಂಡು ಮತ್ತೆ ಲಾಕ್ ಮಾಡಿ ಬರುವಾಗ ಲೇಟ್ ಆಗುತ್ತೆ, ಬೇಡ ಬಾ ಅಂತೇಳಿ ಆಮೇಲೆ ಅವನ್ನ ಕರ್ಕೊಂಡು ಬಂದೆ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಕೌಶಿಗೆ ಒಂದು ಬೆಡ್ ನೋಡೋಣ ಅಂತೇಳಿ ಬಂದಿದ್ದೀವಿ. ತುಂಬ ದಿನದ ಹಿಂದೆಯೇ ಮೋಹನ್ ಮಾಮ ಹೇಳ್ತಾಯಿರೋ ದಿವಾನ್ ಕಾಟಿಗೆ ಆ ಬೆಡ್ಡು ಅಷ್ಟು ಸೂಟ್ ಆಗ್ತಿಲ್ಲ, ಅದು ಮಧ್ಯೆ ಏನಾಗುತ್ತೆ ಹಳ್ಳ ಥರ ಆಗಿಬಿಡುತ್ತೆ, ಅದಕ್ಕೆ ಅದು ಸೂಟ್ ಆಗ್ತಿಲ್ಲ, ನೀನು ಬೇರೆ ಬೆಡ್ ತೊಗೋಬಾ ಅಂತ ಹೇಳ್ತಾನೆ ಇದ್ರು ಮೋಹನ್ ಮಾಮ. ನಾನಿನ್ನು ಸ್ವಲ್ಪ ವರ್ಷ ಅಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಬೇಡ ಅಂತಲೇ ಹೇಳ್ತಾ ಇದ್ದೆ. ಅದಕ್ಕೆ ಅವರು ಮತ್ತೆ ಹಂಗಂತ ಹೇಳಿದ್ಮೇಲೆ ಸುಮ್ಮನೆ ಆಗಿಬಿಟ್ಟಿದ್ರು. ಮತ್ತು ಮೊನ್ನೆ ಚೈತ್ರ ಮತ್ತು ಪ್ರವೀಣ ಇಬ್ಬರು ಬಂದಿದ್ರಲ್ಲ, ಅವರೂ ಬೆಡ್ ನೋಡಿಬಿಟ್ಟು ಕೌಶಿ ಮಲ್ಗೋ ಬೆಡ್ನ ಯಾ ಏನೋ ಕೌಶಿ ಬೆಡ್ ಹಿಂಗಿದೆ, ನಿದ್ದೆ ಬರುತ್ತೇನೋ ನಿನಗೆ ಅಂತೆಲ್ಲ ಕೇಳ್ತಾಯಿದ್ರು. ಅದಕ್ಕೆ ಹ್ಞೂ ಅಣ್ಣ ನನಗೆ ನಿದ್ದೆ ಬರುತ್ತೆ ಅಂತ ಹೇಳ್ತಾಯಿದ್ದ. ಇದೇನೋ ಮಧ್ಯೆ ಹಳ್ಳ ಈ ಥರ ಎಲ್ಲ ಆಗಿಬಿಟ್ಟಿದೆ ಅಂತ. ಇಲ್ಲ ಅಣ್ಣ ನಂಗೆ ನಿದ್ದೆ ಬರುತ್ತೆ ಅಂತ ಹೇಳ್ದ. ಆದರೂ ಅವನು ಹಂಗಂತಂದ, ಮತ್ತು ಮೋಹನ್ ಮಾಮನ ಹಂಗೆ ಹೇಳ್ತಾಯಿದ್ರಲ್ಲ, ಅದಕ್ಕೆ ಒಂದು ಬೆಡ್ ತೊಗೊಬರೋಣ ಅಂಥೇಳಿ ಬಂದಿದ್ದೀನಿ. ಹಾಗೆ ಏನಂದರೆ ಮನೇಲಿ ಒಂದು ಸ್ಲೀಪ್ ವೆಲ್ ಬೆಡ್ ಇದೆ, ಅವನಿಗೆ ತುಂಬ ಸಾಫ್ಟು ಇರಬಾರ್ದಂತೆ, ತುಂಬ ಹಾರ್ಡು ಇರಬಾರ್ದಂತೆ, ಆ ಥರ ಇರಬೇಕಂತೆ ಬೆಡ್ಡು. ಆಮೇಲೆ ನಾವಿಲ್ಲಿ ಬೆಡ್ ಅಂಗಡಿಗೆ ಬಂದು ಬೆಡ್ಡೆಲ್ಲ ನೋಡ್ದೋ. ಇದು ಬಂದು ಡ್ಯೂರೋಫ್ಲೆಕ್ಸು. ನಾವು ನೋಡಿದ ಬೆಡ್ಡು ನಮ್ಮ ಕಾಟ್ ಏನಿದೆ ದಿವಾನ್ ಕಾಟು, ಅದಕ್ಕೆ ಮ್ಯಾಚೇ ಆಗ್ತಿಲ್ಲ. ನಮ್ಮದು ಕಾಟ್ ಬಂದು ಏನಂದರೆ ನಾವು ಮಾಡಿಸಿರುವಂಥದ್ದು ರೆಡಿ ಕಾಟಲ್ಲ. ರೆಡಿ ಕಾಟ್ ಆದರೆ ರೆಡಿ ಬೆಡ್ಡು ನೀಟಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ. ಆದರೆ ಇದು ನಾವು ಕಾಟನ್ನ ಮಾಡಿಸಿರುವಂಥದ್ದು. ಮಾಡಿಸಿರೋ ಕಾಟ್ಗಳು ಹೇಗೆ ಅಂದರೆ ಸ್ವಲ್ಪ ದೊಡ್ಡದಿರುತ್ತೆ. ಈಗ ನಾವು ನಮ್ಮನೇಲಿ ಈಗ ಕಿಂಗ್ ಸೈಜು ಕಾಟ್ ಇದೆ ಅಂದ್ಕೊಳ್ಳಿ, ಆ ಕಾಟಿಗೆ ಅಲ್ಲೋಗ್ಬಿಟ್ಟು ಕಿಂಗ್ ಸೈಜ್ ಕಾಟ್ದು ಬೆಡ್ ತೋರಿಸಿ ಅಂದರೆ ಅವ್ರು ತೋರಿಸೋ ಬೆಡ್ಡು ನಮ್ಮ ಕಾಟಿಗೆ ಚಿಕ್ಕದಿರುತ್ತೆ. ಯಾಕೆಂದರೆ ನಮ್ಮ ಕಾಟ್ ದೊಡ್ಡದಿರುತ್ತೆ, ಆದರೆ ಕಿಂಗ್ ಸೈಜ್ ಅಂದರೆ ಅವ್ರದ್ದು ಒಂದು ಸೈಜ್ ಇರುತ್ತೆ, ಆ ಸೈಜಲ್ಲಿ ಅಷ್ಟೇ ಕೊಡ್ತಾರೆ. ಆದರೆ ನಮ್ಮ ನಾವು ಮಾಡಿಸಿರ್ತೀವಲ್ಲ ಆ ಸೈಜ್ಗಳೆಲ್ಲ ಹೇಗೆ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ಗಳೆಲ್ಲ ಇರುತ್ತೆ. ಅದೇ ಥರನೇ ದಿವಾನ್ ಕಾಟ್ದು ಅದೇ ಥರನೇ ಆಯಿತು. ಅವ್ರು ತೋರಿಸಿರೋ ಸೈಜು ಉದ್ದನೂ ಚಿಕ್ಕದು ಮತ್ತು ಅಗಲನೂ ಕೂಡ ಚಿಕ್ಕದು, ಆ ಥರ ಇತ್ತು. ನಾನು ಒಂದು ಸರಿ ಅಳತೆ ತೊಗೊಂಡು ಹೋಗಿದ್ದೆ ಹೋಗ್ಬೇಕಾದ್ರೆ. ಯಾಕೆ ಅಂದರೆ ಇದು ಒಂದು ನನಗೆ ಎಕ್ಸ್ಪೀರಿಯೆನ್ಸು. ಏನಂದರೆ ನಾನೊಂದು ಸ್ಲೀಪ್ ವೆಲ್ ಬೆಡ್ ತೊಗೊಬಂದೆ ಅಲ್ಲ, ಆ ಬೆಡ್ ತಂದಾಗ ನಾನು ಅಳತೆನೇ ತೊಗೊಂಡೋಗಿಲ್ಲ. ಹೋಗ್ಬಿಟ್ಟು ಸಿಂಗಲ್ ಕಾಟಿಗೆ ಬೆಡ್ ಬೇಕು ಅಂತೇಳಿ ಒಂದು ಸ್ಲೀಪ್ ವೆಲ್ ಬೆಡ್ನ ತಂದೆ. ಅದು ಉದ್ದನೂ ಕಡಿಮೆ, ಅಗಲನೂ ಕಡಿಮೆ. ಆ ಒಂದು ಎಕ್ಸ್ಪೀರಿಯೆನ್ಸ್ ಇದ್ದಿದ್ದರಿಂದ ನಾನು ಇವಾಗ ಹೋಗಬೇಕಾದ್ರೆ ಅಳತೆ ತೊಗೊಂಡು ಹೋದೆ.
ನನಗೆ ಅದು ಯಾವುದು ಮ್ಯಾಚ್ ಆಗಲಿಲ್ಲ. ಅದಾದಮೇಲೆ ಅವರು ನಿಮ್ಮ ಅಳತೆಗೆ ಬೇಕು ಅಂದರೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂಥೇಳಿ ಮಾಡಿಸಿ ಮಾಡ್ಸೋಕ್ಕೆ ಒಂದು ರೇಟ್ನ ಹಾಕಿದ್ರು. ಡ್ಯೂರೋಫ್ಲೆಕ್ಸ್ದು ಸಿಂಗಲ್ ಕಾಟಿಗೆ ಹದಿನಾಲ್ಕು ಸಾವಿರ, ಅದೇ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ತೆಗೆದು ಹದಿಮೂರು ಸಾವಿರ ಅಂತ ಹೇಳಿದ್ರು. ಬಿಲ್ಲು ಕೊಟ್ಟರು ನನ್ನ ಕೈಗೆ, ಈ ಥರ ಮಾಡಿಕೊಡ್ತೀವಿ, ಒಂದು ವಾರದೊಳಗಡೆ ಮಾಡಿಕೊಡ್ತೀವಿ ಅಂತೇಳಿ. ನನಗೆ ನಿಜವಾಗ್ಲೂ ಹಿಂಗಾಗಿರ್ಬೇಕು ಹಿಂಗಾಗಿರ್ಬೇಡ, ಸಿಂಗಲ್ ಕಾಟ್ ಬೆಡ್ಡು ಹದಿಮೂರು ಸಾವಿರ ರೂಪಾಯಿ ಅಂದರೆ ನನಗಂತೂ ನೋಡಿಬಿಟ್ಟು ಮೋಹನ್ ಮಾಮಂಗೆ ಫೋನ್ ಮಾಡಿದೆ. ಮೋಹನ್ ಮಾಮ ಯಾವುದೋ ಒಂದು ಒಂದು ನಾಲ್ಕೈದು ಸಾವಿರ ರೂಪಾಯಲ್ಲಿ ತರ್ತೀರಾ ಅಂದರೆ ನೀವೇನು ಹದಿಮೂರು ಸಾವಿರ ಹದಿನಾಲ್ಕು ಸಾವಿರಕ್ಕೆ ಹೋಗಿದ್ದೀರಾ ಅಂದ್ಕೊಂಡು ಆಮೇಲೆ ನಾನೇ ಬರ್ತೀನಿ ಅಂತ ಹೇಳಿದ್ರು. ಮತ್ತು ಅಲ್ಲಿ ಡ್ಯೂರೋಫ್ಲೆಕ್ಸ್ ಬಿಟ್ಟರೆ ಬೇರೆ ಯಾವುದೂ ಬೆಡ್ ಇರಲಿಲ್ಲ. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಅಂಗಡಿಗೆ ಬಂದ್ವಿ. ಅಲ್ಲಿ ಕುರ್ಲಾನ್ ಬೆಡ್ಗಳಿತ್ತು. ಅಲ್ಲೂ ಅಷ್ಟೇ ಸುಮಾರು ತುಂಬ ಥರದ್ದು ತೋರಿಸ್ತಾರೆ. ಅದರಲ್ಲಿ ನಮಗೆ ಯಾವುದೂ ಸೆಟ್ಟೇ ಆಗಲಿಲ್ಲ. ಆಮೇಲೆ ಕೌಶಿಗೆ ಹೇಳಿದ್ನಲ್ಲ ಮೊದಲೇ ಹೇಳ್ದಾಗ ಅವನಿಗೆ ಸಾಫ್ಟು ಹಾರ್ಡು ಎರಡೂ ಇರಬೇಕು ಅಂತೇಳಿ. ಆಮೇಲೆ ನೋಡಿದ್ವಿ. ಆಮೇಲೆ ಸ್ವಲ್ಪ ಒಂದು ಸೆಲೆಕ್ಟ್ ಆಯಿತು. ಅದನ್ನು ಸೆಲೆಕ್ಟ್ ಮಾಡಿ ಅಲ್ಲೂ ಅಷ್ಟೇ ನಾವು ರೆಡಿ ಬೆಡ್ ತಂದಿಲ್ಲ, ಅಲ್ಲಿ ಅಳತೆ ಕೊಟ್ಟು ಬಂದಿದ್ದೀವಿ. ಅವರು ಒಂದು ವಾರದಲ್ಲಿ ರೆಡಿ ಮಾಡಿ ಕೊಡ್ತೀವಿ ಅಂಥೇಳಿ ಅರ್ಧ ಅಮೌಂಟ್ ಕಟ್ಬಿಟ್ಟು ಬಂದಿದ್ದೀವಿ. ಇನ್ನು ಅರ್ಧ ಡಿಲವರಿ ಆದಮೇಲೆ ಕೊಡ್ತಾರೆ. ಆ ಥರ ಅದಾದಮೇಲೆ ಒಂದು ಟಿಫೈ ನೋಡೋಣ, ನಮ್ಮ ಟಿಫೈ ಈ ಥರ ಪ್ಲಾಸ್ಟಿಕ್ ಎಲ್ಲ ಇದೆಯಲ್ಲ, ಹಾಗೆ ಒಂದು ಟಿಫೈ ನೋಡೋಣ ಅಂಥೇಳಿ ಹೋದ್ವಿ. ನೆಕ್ಸ್ಟ್ ಇನ್ನೊಂದು ಅಂಗಡಿ, ಇದು ಮೂರನೇ ಅಂಗಡಿ. ಅಲ್ಲಿ ಟಿಫೈ ಎಲ್ಲ ನೋಡ್ಬೇಕಾದ್ರೆ ನನಗೆ ದೇವ್ರ ಮನೆ ಅದೆಲ್ಲ ಇಷ್ಟ ಆಯಿತು. ಹಾಗೆ ಅಲ್ಲಿ ಟಿಫೈ ನೋಡಿ ಸೆಲೆಕ್ಟ್ ಎಲ್ಲ ಮಾಡಿ ಆಮೇಲೆ ಮನೆಗೆ ಬಂದ್ವಿ.
ಹಾಂ ಓಕೆ ಫ್ರೆಂಡ್ಸ್, ಹಾಗೆ ನಾವು ಮೂರು ಕಾಲು ಮೂರುವರೆ ಆ ಥರ, ಮೂರು ಕಾಲು ಅನಿಸುತ್ತೆ ಬಂದ್ವಿ ಮನೆಗೆ. ನನ್ನ ಪ್ಲ್ಯಾನ್ ಏನಿತ್ತು ಅಂದರೆ, ಏನಾದರೂ ಟಿಫೈ ಬಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದಿದ್ದರೆ ಅಲ್ಲಿ ಬಿರಿಯಾನಿ ಅರಮನೆ ಅಂತೇಳಿ ಇದೆ. ಅರಮನೆ ಬಿರಿಯಾನಿನಾ? ಇಲ್ಲ ಇಲ್ಲ, ಬಿರಿಯಾನಿ ಅರಮನೆ ಅಂತೇನೋ ಇದೆ ಒಂದು ಹೋಟೆಲ್ಲು. ಅಲ್ಲಿ ಡಿಲವರಿನೂ ಸಿಗುತ್ತೆ, ಅಂದರೆ ಪಾರ್ಸಲ್ ತೊಗೊಂಡೋಗ್ಬೋದು, ಇಲ್ಲ ಅಂದರೆ ಅಲ್ಲೇ ಹೋಗಿ ಕುತ್ಕೊಂಡು ತಿನ್ಬೋದು. ಮೊನ್ನೆ ನಾನೊಂದು ವೀಡಿಯೋ ಹಾಕಿದ್ದೆ, ಯಾವುದಂದರೆ ಪ ಗೋಲ್ಗಪ್ಪ ತಿಂತಾಯಿದ್ವಿ, ಅಲ್ಲೇ ಪಕ್ಕದಲ್ಲೇ ಇದೆ. ಕೌಶಿ ಯಾವಾಗಲೂ ಹೇಳ್ತಿದ್ದಮ್ಮ ಬಿರಿಯಾನಿ ಹರ್ಮ ಏನೋ ಬಿರಿಯಾನಿ ಅರಮನೆನೋ ಏನೋ ಇದೆ, ಅರಮನೆ ಬಿರಿಯಾನಿ, ಸಾರಿ ಅರಮನೆ ಬಿರಿಯಾನಿ ಇದೆಯಲ್ಲ ಅಲ್ಲಿ ಹೋಗೋಣ ಹೋಗೋಣ ಅಂತ. ಇವತ್ತು ಹಂಗೆ ಅಂದ್ಕೊಂಡೆ, ಯಾಕೆಂದರೆ ಅಲ್ಲೇ ಟೈಮ್ ಆಗಿತ್ತಲ್ಲ, ಇನ್ನು ಮನೇಲಿ ಹೋಗಿ ಅಡುಗೆ ಮಾಡಿ ತಿನ್ನೋದಕ್ಕೆ ಲೇಟ್ ಆಗುತ್ತೆ, ಅಲ್ಲೇ ಹೋಗ್ಬಿಟ್ಟು ಬಿರಿಯಾನಿ ಎಲ್ಲ ತಿನ್ಕೊ ಬರೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅವರು ಟಿಫೈನ ಗಾಡಿಗೆ ಹಾಕ್ತಾಯಿದ್ರು. ಇನ್ನೊಂದು ಹತ್ತು ನಿಮಿಷದಲ್ಲಿ ಹೋಗುತ್ತೆ, ನೀವು ಹೋಗಿ ಅಂದರೆ ಅವರು ಟಿಫೈ ಬರ್ತಾ ಇದೆ ಅಂದರೆ ನಾವು ಬರಲೇಬೇಕಲ್ವ, ಫಸ್ಟು ನಾವೇ ಇಲ್ಲಿರಬೇಕು, ಯಾರು ಮನೇಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಆಮೇಲೆ ರೋಡಲ್ಲಿ ಇಟ್ಬಿಟ್ಟು ಹೊಟ್ಟೋಯ್ತಾರೆ. ಸರಿ, ಈ ಟಿ ವಿ ಸ್ಟ್ಯಾಂಡ್ ಹಾಗೆ ಮಾಡಿದರು. ಈ ಟಿ ವಿ ಸ್ಟ್ಯಾಂಡು ಫಸ್ಟ್ ಒಂದು ಟಿಫೈ ಇತ್ತು, ಎರಡು ಒಟ್ಟಿಗೆ ತಂದಿದ್ದು. ಅದನ್ನು ಮೋಹನ್ ಮಾಮ ಮನೆಯಲ್ಲೇ ಕೂತಿದ್ದಾರೆ, ಇವರು ಇಲ್ಲಿ ಮಾತಾಡ್ತಾ ಇದ್ದಾರೆ ಮೇಲೆ ನಿಂತ್ಕೊಂಡು. ಅವ್ರೇನು ಮಾಡಿದ್ದಾರೆ, ಡಿಲವರಿಯವರು ಹೊರಗಡೆ ಅಲ್ಲಿ ಇಳಿಸ್ಬಿಟ್ರು, ಹೊರ್ಟೋಗಿ ಹೋಗ್ಬಿಟ್ರು. ಆ ಥರ ಆಗ್ಬಿಡುತ್ತೆ. ಅದಕ್ಕೆ ನಾವಿದ್ದರೆ ಸ್ವಲ್ಪ ಕೆಳಗಡೆ ಹೋಗ್ಬಿಟ್ಟು ಸ್ವಲ್ಪ ಮೇಲೆ ತಂದಾಕಿ ಅಂತ ಹೇಳ್ದೆ ಇವಾಗ.
ಆಮೇಲೆ ಎಕ್ಸ್ಟ್ರಾ ಪೇ ಮಾಡಿದೆ ನಾನು, ಅಂದರೆ ತ್ರೀ ಸಿಕ್ಸ್ಟಿ ಇತ್ತು. ಆಮೇಲೆ ನಾನು ಅಂದರೆ ಡಿಲವರಿ ಚಾರ್ಜು ಮತ್ತು ನಾನು ಫಾರ್ಟಿ ರುಪೀಸ್ ಹಾಕಿ ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟೆ. ಓಕೆ, ಟಿಫೈ ಬಂತು, ತೋರಿಸ್ತೀನಿ. ಅದು ಕವರೇ ಬಿಚ್ಚಿಲ್ಲ, ಆಮೇಲೆ ಬಿಚ್ಚೋಣ ಅಂದ್ಬಿಟ್ಟು. ಆಲ್ರೆಡಿ ಇವಾಗ ನೋಡಿದ್ದೀರಾ ಆ ಟಿಫೈನ. ಇದು ಚೆನ್ನಾಗಿದೆ, ಇದೇನು ಚೆನ್ನಾಗಿಲ್ಲ ಅಂತಲ್ಲ. ಇವಾಗ ನೋಡ್ತಾ ಇರ್ಬೋದು ಈ ಟಿಫೈ ಏನಂದರೆ ಇಲ್ಲೆಲ್ಲ ಏನು ಈ ಥರ ಏನಿದೆ, ಇದೇನು ಇರಬಾರ್ದಿತ್ತು ಈ ಥರ ಡಿಸೈನು. ಇದೇನಾಗುತ್ತೆ, ಒಂದು ಅನ್ನ ಇರ್ಬೋದು, ಒಂದು ಏನೇ ತಿಂದ್ರೂ ನೋಡಿ ಇದರೊಳಗಡೆ ಹೋಗಿ ಹೀಗೆ ಕುತ್ಕೊಬಿಡುತ್ತೆ. ಮತ್ತು ಕ್ಲೀನ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ. ಮತ್ತು ಇದು ಬಂದು ಪ್ಲಾಸ್ಟಿಕ್ಕು, ಬರೀ ನಾನು ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಕೊಟ್ಟಿದ್ದು. ಇಲ್ಲಿ ನೋಡಿ, ಇಲ್ಲಿ ಒಂದು ಟೇಬಲ್ ಥರ ಬರುತ್ತೆ, ಅದು ಚೆನ್ನಾಗಿತ್ತು, ಅದು ಕಟ್ಟಾಗಿ ಹೋಗ್ಬಿಟ್ಟಿದೆ. ಅದು ಕಟ್ಟಾದ್ಮೇಲೆ ಇದೇನಾಗಿದೆ ಅಂದರೆ ಲೂಸ್ ಆಗಿಬಿಟ್ಟಿದೆ. ಇದು ಇಲ್ಲಿ ಸುಮ್ಮನೆ ಫಿಕ್ಸ್ ಮಾಡೋದಷ್ಟೇ, ನಾಲ್ಕು ಕಾಲು ಏನಿದೆ ಫಿಕ್ಸ್ ಮಾಡೋದು. ಈ ಒಂದು ಇದು ಬರುತ್ತೆ ನೋಡಿ, ಅದಿದ್ದಾಗ ಸ್ವಲ್ಪ ಗ್ರಿಪ್ ಇತ್ತು. ಇವಾಗ ಅದು ಕಟ್ಟಾಗಿ ಕಟ್ಟಾದ್ಮೇಲೆ ನಾವೇನು ಮಾಡಿದ್ವಿ, ಬಿಸಾಕ್ಬಿಟ್ವಿ. ಈಗ ಅದು ಬಿಸಾಕಿದ್ಮೇಲೆ ಇದು ಗ್ರಿಪ್ ಸಿಗಲ್ಲ ಅಷ್ಟು, ಒಂಥರ ಹೀಗೆ ಅಲ್ಲಳ್ಳಾಡುತ್ತೆ ನೋಡಿ, ಆ ಥರ ಅಳ್ಳಾಡ್ತಾ ಇರುತ್ತೆ. ಮತ್ತು ಟಿಫೈನ್ ಈಗ ಎತ್ತಿದ್ರೆ ಒಂದು ಕಡೆದು ಕಳ್ಕೊಳ್ಳುತ್ತೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಈ ಥರ ಪೇಪರ್ನ ಹಾಕ್ಬಿಟ್ಟು ಇಲ್ಲಿ ಈ ಕಾಲ್ಗಳೇನಿದೆ ಕೂರಿಸಿರೋದು, ಯಾಕೆಂದರೆ ಸ್ವಲ್ಪ ಟೈಟಾಗಿ ಕುತ್ಕೊಳ್ಳಿ ಅಂತೇಳಿ. ಇಲ್ಲಾಂದರೆ ಅಳ್ಳಾಡೋದು, ಮತ್ತು ಹಿಂಗೆ ಎತ್ತಿದ್ರೆ ಬಿದೋಗೋದು, ಅವಾಗ ಮತ್ತೆ ಮತ್ತೆ ಫಿಕ್ಸ್ ಮಾಡ್ತಾ ಇರಬೇಕು, ಆ ಥರ ಆಗಿತ್ತು. ಅದಕ್ಕೆ ಮೋಹನ್ ಮಾಮ ತುಂಬ ದಿನ ತುಂಬ ದಿನದಿಂದ ಹೇಳ್ತಾ ಇರು, ಒಂದು ಚೇಂಜ್ ಮಾಡಿಬಿಡು, ಚೇಂಜ್ ಮಾಡು ಅಂತ. ನಾನು ಇಷ್ಟು ಚೆನ್ನಾಗಿದೆ ಸುಮ್ಮನೆ ಏನಕ್ಕೆ ಚೇಂಜ್ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಹೇಗಿದೆ ಬೆಡ್ಡು ಒಂದು ತೊಗೊಳ್ಳೋಣ ಅಂತ ಹೋಗಿದ್ನಲ್ಲ, ಆವಾಗ ಅದನ್ನು ಚೇಂಜು ನೋಡೋಣ, ಸೆಲೆಕ್ಟ್ ಆದರೆ ತೊಗೊಳ್ಳೋಣ ಅಂತೇಳಿ ಹೋಗಿದ್ದು. ಇದು ಓಪನ್ ಮಾಡಬೇಕು, ಓಪನ್ ಮಾಡಿದ್ಮೇಲೆ ನಾನು ತೋರಿಸ್ತೀನಿ. ಓಕೆ, ಇವಾಗ ನೋಡಿ, ಇದರಲ್ಲಿ ಬ್ಲ್ಯಾಕ್ ಕಲರ್ ಇತ್ತು. ಬ್ಲ್ಯಾಕ್ ಕಲರು ನಮಗೆ ಈ ಶೇಪ್ ಏನಿದೆ ಈ ಥರ ಶಾರ್ಪ್ ಥರ ಇತ್ತು ಅದು. ಅದೇನಾಗುತ್ತೆ, ಹೊಡಿತಾ ಇರುತ್ತೆ ಕಾಲಿಗೆ. ಅಂದರೆ ಇದು ಏನಿದೆ ಅಂದರೆ ವೆಯ್ಟು, ಏಕೆಂದರೆ ವುಡ್ಡಾಗಿರೋದ್ರಿಂದ ಇದು ವೆಯ್ಟ್ ಇದೆ. ಅದರಿಂದ ನಮಗೆ ಆ ಥರ ಈ ಥರ ಸ್ವಲ್ಪ ಏನು ಹೇಳ್ತೀವಿ, ಈ ಮೂಲೆಗಳೆಲ್ಲ ಸ್ವಲ್ಪ ಕ್ರಾಸಲ್ಲಿದ್ದರೆ ಕಾಲಿಗೆಲ್ಲ ಟಚ್ ಆಗಲ್ಲ. ಇಲ್ಲಾಂದರೆ ಇದೇನಾಗುತ್ತೆ, ಮಂಡಿ ಇದೆ ನೋಡಿ, ಮಂಡಿಗೆ ಹೊಡೆಯುತ್ತೆ ಜಾಸ್ತಿ. ಅದಕ್ಕೆ ನಾನು ಆಮೇಲೆ ಕೊನೆಗೆ ಇದನ್ನು ಸೆಲೆಕ್ಟ್ ಮಾಡಿದೆ. ಈ ಥರ ಇದೆ, ವೆಯ್ಟ್ ಇದೆ ಮಾತ್ರ. ಮತ್ತು ನಾನು ಇದಕ್ಕಿಂತ ಚಿಕ್ಕದು ಅಂದ್ಕೊಂಡೆ, ನೀವು ನೋಡ್ತಿರ್ಬೋದು, ಕಾಣಿಸ್ತಿದ್ಯಾ? ಇದಕ್ಕಿಂತ ಒಂದು ಕರ ಅಂದರೆ ಉದ್ದ ಎಲ್ಲ ಇಷ್ಟೇ ಅನ್ ಇದೆ, ಅಗಲ ಸ್ವಲ್ಪ ನನ್ನ ಪ್ರಕಾರ ಚಿಕ್ಕದು ಅನಿಸುತ್ತೆ. ಇದು ನೋಡಿ, ಇದು ನೋಡೋಕ್ಕೆ ಎಷ್ಟು ಅಗಲ ಥರ ಕಾಣಿಸುತ್ತೆ, ಇದು ಹಂಗೆ ಅನ್ಸೋದೇ ಇಲ್ಲ, ಆದರೆ ಅಷ್ಟೇ ಇದೆ. ಇದು ಒಂದು ಅರ್ಧ ಇಂಚು, ಈ ಉದ್ದ ಒಂದು ಅರ್ಧ ಇಂಚಷ್ಟು, ಇಲ್ಲಾಂದರೆ ಒಂದು ಒಂದೂವರೆ ಇಂಚಷ್ಟು ಚಿಕ್ಕದು ಬರ್ಬೋದು ಅಷ್ಟೇ. ಮತ್ತು ಈ ಹೈಟು ಅಷ್ಟೇ, ಇದಕ್ಕಿಂತ ಸ್ವಲ್ಪ ಹೈಟ್ ಇದೆ, ಒಂದು ಇಷ್ಟೇ ಇಷ್ಟು ಕಾಲು ಇಂಚಷ್ಟು. ಹಾಂ, ಓಕೆ, ಇದನ್ನು ಯಾರಿಗಾದರೂ ಕೊಟ್ಬಿಟ್ರೆ ಆಯಿತು.
ಓಕೆ, ಈ ಟಿಫೈ ಹೇಗಿದೆ ಅಂತೇಳಿ, ಚೆನ್ನಾಗಿದೆ. ವುಡ್ ಅಲ್ವಾ, ಮೂರು ವರ್ಷ ವ್ಯಾರಂಟಿ ಕೊಟ್ಟಿದ್ದಾರೆ ಅದಕ್ಕೆ.
ಮತ್ತು ಇದು ಬಂದು ರಾತ್ರಿ ರಾತ್ರಿ ನಾನು ನ್ಯೂಸ್ ಎಲ್ಲ ನೋಡ್ತಾ ಇದ್ದೆ. ನ್ಯೂಸ್ ನೋಡೋಕ್ಕೆ ಮೊದಲೇ ನಾನು ಫೇಸ್ಬುಕ್ಕಲ್ಲಿ ಗೊತ್ತಾಯ್ತು ನನಗೆ, ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ ಬೀಗ ಬಿದ್ದಿದೆ ಅಂತೇಳಿ. ನಾನು ಒಂದೊಂದ್ಸಲ ಏನಾಗುತ್ತೆ ಅಂದರೆ ಫೇಕ್ ಆಗಿರುತ್ತೆ. ಒಂದು ಟೂ ಡೇಸ್ ಹಿಂದೆಯೇ ಬಿಗ್ ಬಾಸ್ ಮನೆಗೆ ಏನೋ ಇದಾಗಿದೆ, ಬಿಗ್ ಬಾಸ್ ಮನೆಗೆ ಏನಂತ ಹೇಳ್ತೀವಿ, ಒಂದು ಲೆಟರ್ ಬಂದಿದೆ ಬೀಗ ಹಾಕೋದಕ್ಕೆ ಅಂತೆಲ್ಲ ಒಂದು ಫೇಸ್ಬುಕ್ಕಲ್ಲಿ ಬಂದಿತ್ತು ಒಂದು ಟೂ ಡೇಸಿಂದನೂ. ನಾನು ಆವತ್ತಿನಿಂದ ಬರ್ತಾನೆ ಇದೆ. ನಾನು ಅವತ್ತೇ ಕೌಶಿಗೆ ಹೇಳಿದೆ, ಈ ಥರ ಆಗಿದೆ ಅಂತ, ಏನೋ ಗೊತ್ತಿಲ್ಲ ಕಣೋ, ಏನೋ ಪೇಪರ್ ಬಂದಿದೆ ಅದು ಇದು ಅಂತ ಏನೇನೋ ಹೇಳ್ತಾ ಇದ್ದಾರೆ, ಬೀಗ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ ಅಂತ. ಅದೆಲ್ಲ ಫೇಕ್ ಬಿಡಮ್ಮ ಹಾಗೆ ಹೀಗೆ ಅಂತ ಅಂತ ಇದ್ದ. ಹಾಗೆ ನಾನು ಫೇಸ್ಬುಕ್ಕಲ್ಲಿ ಒಂದು ಸಾರಿ ನೋಡಿದೆ. ಅದಾದಮೇಲೆ ಅದಾದು ಈ ಥರ ಆಗಿದೆ ಅಂತೇಳಿ ಮತ್ತೆ ಅದು ನೋಡ್ಬೇಕಾದ್ರೆ ಒಂದು ಎರಡು ಮೂರು ವೀಡಿಯೋಸ್ಗಳು ಅದ್ರ ಬಗ್ಗೆನೇ ಬರ್ತಾಯಿತ್ತು, ಈ ಥರ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ ಬೀಗ ಬಿದ್ದಿದೆ ಅಂಥೇಳಿ. ಅದಾದಮೇಲೆ ನಾನು ಮತ್ತೆ ನ್ಯೂಸ್ ಹಾಕ್ದೆ. ನ್ಯೂಸಲ್ಲೂ ಕೂಡ ಅದೇ ಬರ್ತಾಯಿತ್ತು. ಕೌಶಿ ನ್ಯೂಸಲ್ಲೂ ಅದೇ ಬರ್ತಾಯಿದೆ ಕಣೋ, ಬೀಗ ಹಾಕಿದ್ದಾರೆ, ಅಲ್ಲಿರೋ ಕಂಟೆಂಟ್ಸ್ ಎಲ್ಲ ಹೊರ್ಗಡೆ ಇದ್ದಾರೆ ಕಣೋ ಅಂತ ಹೇಳಿ ಅವನಿಗೆ ಹೇಳ್ತಾಯಿದ್ದೆ. ವ ಏನಕ್ಕೆ ಏನು ಅಂತೆಲ್ಲ ಕೇಳ್ತಾಯಿದ್ದೆ. ಅದಕ್ಕೆ ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ, ನಾನು ನಿನ್ನ ಥರನೇ ಇದೇ ಥರ ನೋಡ್ತಾ ಇದ್ದೀನಿ, ಇವಾಗ ನೋಡ್ತಾ ಇದ್ದೀನಿ ಟಿ ವಿನ ಅಂತಂದೆ. ಓಕೆ, ಅದಾದಮೇಲೆ ಹಾಗೆ ಅದ್ರ ಬಗ್ಗೆ ಎಲ್ಲ ಸುಮಾರು ಹೊತ್ತು ಚರ್ಚೆ ಆಯಿತು. ಅದಾದಮೇಲೆ ನಾನೇನು ಮಾಡಿದೆ, ಅಲ್ಲೇ ನಿಂತ್ಕೊಂಡಿದ್ದೆ. ಅಂದರೆ ರಾತ್ರಿಗೆ ಮೋಹನ್ ಮಾಮ ಹೇಳಿದ್ರು ಮುದ್ದೆ ಬೇಡ ದೋಸೆನೇ ಮಾಡು ಅಂತ ಹೇಳಿದ್ರು. ಸರಿ, ದೋಸೆ ಹಿಟ್ಟು ಹೇಗಿದ್ರು ಇತ್ತಲ್ಲ ಅಂತೇಳಿ ದೋಸೆ ಮಾಡೋಣ ಅಂತೇಳಿ ದೋಸೆ ಮಾಡ್ತಾಯಿದ್ದೀನಿ. ಇಲ್ಲಿ ದೋಸೆ ಇಟ್ಬಿಟ್ಟು ಹೋಗಿ ಹಾಗೇ ಟಿ ವಿ ನೋಡ್ತಾ ಬಿಗ್ ಬಾಸ್ದೇ ವಿಷಯ ಮಾತಾಡ್ತಾಯಿದ್ವಿ. ನಾಳೆಯಿಂದ ಬರುತ್ತಾ ಇಲ್ಲ ನಾಳೆದಿಂದ ಬರುತ್ತಾ ಬರೋದಿಲ್ವಾ ಈ ಥರದ್ದೇ ಮಾತಾಡ್ತಾ ಇರ್ಬೇಕಾದ್ರೆ ದೋಸೆ ಸ್ವಲ್ಪ ಸೀದೋಗ್ಬಿಟ್ಟಿತ್ತು. ಆಮೇಲೆ ಅಂದ್ಕೊಂಡೆ ಹೀಗೆ ನಾವು ಮೈ ಮರೆತು ಟಿ ವಿ ಎಲ್ಲ ನೋಡುವಾಗ ಈ ಥರದ್ದೆಲ್ಲ ಆಗುತ್ತೆ ಕಿಚನಲ್ಲಿ. ಅದರಲ್ಲೂ ಅಡುಗೆ ಕೆಲಸ ಏನಾದ್ರು ಮಾಡುವಾಗ ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ಕೆಲಸಗಳನ್ನ ಮಾಡಬೇಕು ಅಂತೇಳಿ. ಮತ್ತು ಈ ದೋಸೆ ಎಲ್ಲ ಹಾಕೋದು ಅಂದರೆ ಸ್ವಲ್ಪ ಲೇಟು, ಒಬ್ಬರಾದ್ಮೇಲೆ ಒಬ್ಬರಿಗೆ ಹಾಕ್ತಾ ಇರಬೇಕು. ಆವತ್ತು ಲೇಟ್ ಆಯಿತು ಸುಮಾರು, ನಾನು ದೋಸೆ ತಿನ್ನುವಾಗಲೇ ಹತ್ತುವರೆ ಆಗಿತ್ತು. ಕೌಶಿಗೆ ಹಾಕ್ಕೊಟ್ಟೆ, ಮೋಹನ್ ಮಾಮನ್ಗೆ ಹಾಕ್ಕೊಟ್ಟೆ ಈ ಥರ. ಹಾಗೆ ಇವರೆಲ್ಲ ಊಟ ತಿನ್ಬೇಕಾದ್ರೆ ಬೆಕ್ಕು ನೋಡ್ತಾಯಿತ್ತು, ಆ ಥರ ಎಲ್ಲ ಮಾಡ್ತಾಯಿತ್ತು. ಹಾಗೆ ಅವರಿಬ್ಬರಿಗೂ ದೋಸೆ ಎಲ್ಲ ಹಾಕ್ಕೊಟ್ಬಿಟ್ಟು ಮತ್ತು ನಾನು ಕೂಡ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀನಿ.
ಈ ಥರ ಇತ್ತು. ಅದಾದಮೇಲೆ ಬಿಗ್ ಬಾಸ್ದೇ ಫುಲ್ಲು ಚರ್ಚೆಗಳು ನಡೀತಾ ಇತ್ತು. ನಾನು ಅಂದ್ಕೊಂಡೆ ಇವತ್ತಿನ ಎಪಿಸೋಡ್ ಬರುತ್ತೆ, ಮತ್ತು ನಾಳೆಗೂ ಎಪಿಸೋಡ್ ಬರುತ್ತೆ, ಇವತ್ತಿನ ಎಪಿಸೋಡ್ ಏನಿದೆ ಅದು ನಾಳೆಗೂ ಬರುತ್ತೆ ಅಂತ ಕೌಶಿ ನಾವಿಬ್ಬರು ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ವಿ. ಮೋಹನ್ ಮಾಮನ್ ಮೋಹನ್ ಮಾಮನಿಗೆ ಏನಂದರೆ ಬಿಗ್ ಬಾಸು ಇಷ್ಟ ಇಲ್ಲ. ಅವರು ಯಾವತ್ತೂ ಬಿಗ್ ಬಾಸ್ ನೋಡೋದೇ ಇಲ್ಲ. ಎಷ್ಟು ವರ್ಷ ಆಗಿದೆಯಲ್ಲ ಯಾವತ್ತೂ ನೋಡಲ್ಲ. ನಾವೇನಾದರೂ ಯಾವಾಗಲಾದರೂ ಒಂದೊಂದು ಸರಿ ಅವರು ಫೋನಲ್ಲಿ ಹೀಗೆ ಮಾತಾಡ್ತಾ ಇರ್ತಾರೆ ನೋಡಿ, ಅಂಥ ಟೈಮಲ್ಲಿ ನಾವೇನಾದರೂ ಬಿಗ್ ಬಾಸ್ ಏನಾದರೂ ಹಾಕೋಕೆ ಕೂತಿದ್ದಿದ್ರೆ ಬೈತಾರೆ, ಅದರಿಂದ ಏನು ಕಲಿತೀರಾ ಹಾಗೆ ಹೀಗೆ ಅಂತ. ಅದೇನಂದರೆ ಎಂಟರ್ಟೈನ್ಮೆಂಟ್ ಅಷ್ಟೇ, ಅದನ್ನು ನೋಡಬೇಕು, ಖುಷಿ ಪಡಬೇಕು, ಅದನ್ನ ಅಲ್ಲೇ ಬಿಡಬೇಕಷ್ಟೆ, ಅದನ್ನು ತಲೆಗೆ ಹಚ್ಕೊಳ್ಳೋಕೆ ಹೋಗ್ಬಾರ್ದು ಅಷ್ಟೇ. ಇವ್ರಿಗಾಗಲ್ಲ, ಇವರು ನ್ಯೂಸ್ ನೋಡಬೇಕು. ಏನಂದರೆ ನ್ಯೂಸಲ್ಲಿ ಏನಾದರೂ ವಿಷಯಗಳು ಗೊತ್ತಾಗುತ್ತೆ, ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಏನೇನು ನಡೀತಿದೆ ಅದೆಲ್ಲ ಗೊತ್ತಾಗುತ್ತೆ. ಬಿಗ್ ಬಾಸ್ ಮಾ ಇದರಲ್ಲಿ ಏನು ಗೊತ್ತಾಗುತ್ತೆ ಅಂತ ಬೈತಾರೆ. ಅದೇನಂದರೆ ನೋಡಬೇಕು, ಅದೊಂಥರ ಮನರಂಜನೆ ಅಷ್ಟೇ. ಅದನ್ನು ನೋಡಬೇಕು, ಖುಷಿ ಪಡಬೇಕಷ್ಟೆ. ಅದು ತೀರಾ ಓ ಇದರಿಂದ ಏನು ಕಲಿತೀವಿ ಇದರಿಂದ ಏನು ಕಲಿತೀವಿ ಅಂದರೆ ನಾವು ಕಷ್ಟ ಆಗ್ಬಿಡುತ್ತೆ ಆ ಥರ ಎಲ್ಲ ಆದರೆ. ಅದಕ್ಕೆ ಅವರಿಗೆ ಅದು ಇಷ್ಟ ಇಲ್ಲ, ಅವ್ರು ನೋಡಲ್ಲ ಅಷ್ಟೇ. ನಾವೇನಾದರೂ ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಿದ್ರೆ ಮತ್ತು ಕ್ವಶನ್ಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ. ಏನಂದರೆ ಏನು ಏನು ಕಲ್ತಿದ್ದೀರಾ ಅದರಿಂದ ಹೇಳಿ ಅಂತ ಸ್ಟಾರ್ಟ್ ಮಾಡ್ತಾರೆ ಮೋಹನ್ ಮಾಮ. ಅದಕ್ಕೆ ನಾವು ಅವರೇನಾದರೂ ಸ್ವಲ್ಪ ಹಾಗೆ ಹೀಗೆ ಫೋನಲ್ಲಿ ಅದು ಇದು ಮಾತಾಡುವಾಗ ಅಷ್ಟೇ ನಾವು ಸ್ವಲ್ಪ ನೋಡ್ಕೊತೀವಿ, ಇಲ್ಲಾಂದರೆ ನೋಡಲ್ಲ. ನಾನು ಬೆಳಗ್ಗೆ ಟೈಮಂತೂ ಹನ್ನೆರಡು ಗಂಟೆಗೆ ಬರುತ್ತೆ, ಆವಾಗಲೂ ಕೂಡ ನೋಡಲ್ಲ. ಯಾಕೆಂದರೆ ಆ ಟೈಮಲ್ಲಿ ಕಸ ಗುಡಿಸೋದು, ಒರೆಸೋದು ಏನಾದರೂ ಕೆಲಸಗಳಿರುತ್ತೆ, ಆವಾಗಲೂ ಕೂಡ ನೋಡಲ್ಲ. ಮತ್ತು ಸ್ವಲ್ಪ ನಾನು ಫೇಸ್ಬುಕ್ಕಲ್ಲಿ ಸ್ವಲ್ಪ ನೋಡ್ಕೊಂಡಿರ್ತೀನಿ, ಅಷ್ಟು ಬಿಟ್ಟರೆ ಮತ್ತೇನು ನೋಡಲ್ಲ ಅಷ್ಟೆ. ಈ ಥರ ಇರುತ್ತೆ. ಓಕೆ, ಅದಾದಮೇಲೆ ನಾನು ದೋಸೆ ಎಲ್ಲ ತಿಂದ್ಕೊಂಡು, ರಾತ್ರಿ ಟೈಮ್ ದೋಸೆ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಇವರು ಏನೋ ದೋಸೆನೇ ಮಾಡಿಬಿಡು ಅಂದರು, ಅದಕ್ಕೆ ದೋಸೆ ಮಾಡಿದೆ ಅಷ್ಟೆ. ದೋಸೆ ಎಲ್ಲ ತಿಂದ್ಕೊಂಡು ಗುಮ್ಮಿನ ಕರ್ಕೊಂಡೋಗಿ ಹೊರಗಡೆ ಒನ್ ಟು ಎಲ್ಲ ಮಾಡಿ ಮಾಡಾದಮೇಲೆ ಆಮೇಲೆ ಬಂದು ನಾನು ಮೊಬೈಲೆಲ್ಲ ನೋಡ್ತಾ ಕೂತಿದ್ದೆ. ಅದೇ ಇನ್ನೇನು ಅಂದರೆ ಬಿಗ್ ಬಾಸ್ದೇ ನೋಡ್ತಾಯಿದ್ದೆ. ಅದಾದಮೇಲೆ ಇದು ಸೋಫಾ ಮೇಲೆ ಮಲ್ಕೊಂಡಿತ್ತಲ್ಲ, ಹಾಗೆ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅದನ್ನು ಅಂದ್ಬಿಟ್ಟು, ಅದು ಮಲಗಿರಲಿಲ್ಲ, ಸುಮ್ಮನೆ ಹಾಗೆ ಸುಮ್ಮನೆ ಮಲಗಿರೋರ ಥರ ಡ್ರಾಮಾ ಅಂತ ಹೇಳ್ತೀವಿ ನೋಡಿ, ಆ ಥರ ಮಲಗಿರೋರ ಥರ ಡ್ರಾಮಾ ಮಾಡ್ತಾಯಿತ್ತು. ಹಾಗೆ ಸುಮ್ಮನೆ ಅದನ್ನು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಹಾಗೆ ಬೆಕ್ಕಿನ ಬಾಲ ಏನಿದೆ ಅದಕ್ಕೆ ಬಾಲ ಹಿಡಿದ್ರೆ ತುಂಬ ಕೋಪ ಬರುತ್ತೆ, ಏನೋ ಗೊತ್ತಿಲ್ಲ, ಅದಕ್ಕೂ ಅದಕ್ಕೂ ಏನು ಅಟ್ಯಾಚ್ಮೆಂಟೋ ಏನೋ ಏನೂ ಗೊತ್ತಿಲ್ಲ. ಮತ್ತು ಬಾಲನ ಯಾವಾಗಲೂ ಅಲ್ಲಾಡಿಸ್ತಾ ಇರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಸುಮ್ಮನಾದರೂ ಹೀಗೆ ಅಲ್ಲಾಡ್ಸೋದು ಆ ಥರ ಮಾಡ್ತಾ ಇರುತ್ತೆ.
ಏನಾದರೂ ಆ ಬಾಲನ ಇಟ್ಕೊಳ್ಳೋಕೆ ಹೋದರೆ ಸುಮ್ಮನೆ ಇಟ್ಕೊಳ್ಳೋಕ್ಕೆ ಆಗಲ್ಲ. ಇನ್ನೊಂದು ಸ್ವಲ್ಪ ಏನಾದರೂ ಓಕೆ ಸಿಕ್ತು ಬಾಲ ಅಂತ ಏನಾದರೂ ಹಿಡ್ಕೊಂಡ್ರೆ ಕಚ್ಚೋಕ್ಕೆ ಬಂದುಬಿಡುತ್ತೆ ಅದು. ಅದಕ್ಕೆ ಸುಮ್ಮನೆ ಹಾಗೆ ಆಟ ಆಡಿಸ್ತಾ ಇದ್ದೆ. ಆಮೇಲೆ ಒಂದೊಂದು ಸರಿ ಏನಾಗುತ್ತೆ ಅಂದರೆ ಅದಕ್ಕೆ ಕೋಪ ಬಂದಾಗ ನಮ್ಮನ್ನ ಏನೂ ಮಾಡೋದಕ್ಕಾಗಲ್ವಲ್ಲ, ಆವಾಗ ಏನು ಮಾಡೋದು, ಈ ಥರ ಪೇಪರು ಮತ್ತಿದು ಕಾಕು ಅದನ್ನ ತಗೊಂಡು ಕಚ್ಚೋದು, ಕೀಳೋದು, ಇಲ್ಲಾಂದರೆ ಸೋಫಾ ಕಿತ್ತಾಕೋದು, ಒಂಥರ ಕಿರ್ಚೋದು ನಮ್ಮನ್ನ ನೋಡಿ, ಆ ಥರದ್ದೆಲ್ಲ ಮಾಡ್ತಾ ಇರುತ್ತೆ ಅಷ್ಟೇ. ಏನು ಅದಕ್ಕೂ ಅದಕ್ಕೂ ಬಾಲಕ್ಕೂ ಅದಕ್ಕೂ ಏನೋ ಕನೆಕ್ಷನ್ ಇರ್ಬೋದು, ಏನು ಅಂತ ಗೊತ್ತಿಲ್ಲ. ಬಾಲ ಮುಟ್ಟಿದ್ರೆ ಮಾತ್ರ ಆಗೋದಿಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಈ ಥರ ಇತ್ತು. ಹಾಗೆ ಟಿಫಾಯ್ ಹೇಗಿದೆ ಅಂತೇಳಿ ಕಮೆಂಟ್ಸ್ ಮಾಡಿ. ಹಾಗೆ ಬೆಡ್ಡು ಇನ್ನೂ ಬಂದಿಲ್ಲ, ಸಿಂಗಲ್ ಬೆಡ್ಡು. ಅದು ಬಂದಮೇಲೆ ನಾನು ವೀಡಿಯೋ ಮಾಡ್ತೀನಿ. ಅದು ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ಒಂದು ವಾರ ಆದಮೇಲೆ ಅದು ಬೆಡ್ನ, ಯಾಕೆಂದರೆ ನಾವು ರೆಡಿ ತೊಗೊಂಡಿಲ್ವಲ್ಲ, ಮಾಡೋಕ್ಕೆ ಕೊಟ್ಟಿರೋದ್ರಿಂದ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ಒಂದು ವಾರ ಆದಮೇಲೆ ಅದು ಬರುತ್ತೆ. ಬಂದಮೇಲೆ ನಾನು ಆ ಬೆಡ್ನ ತರ ತೋರಿಸ್ತೀನಿ ನಿಮಗೆ. ಅದ್ರ ರೇಟ್ ಎಷ್ಟು, ಏನು ಎಷ್ಟಾಯಿತು ಅದ್ರದ್ದು ಅಮೌಂಟು ಅಂತೆಲ್ಲ ಹೇಳಿ. ಓಕೆ, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.